ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ಹೊಸ ತಿರುವು ಪಡೆದುಕೊಂಡಿದೆ. ಮನೆ ಬಿಟ್ಟು ಹೋಗಿದ್ದ ತಾಂಡವ್ ಮತ್ತೆ ಮನೆಗೆ ಬಂದಿದ್ದಾನೆ. ಶ್ರೇಷ್ಠ ಜೊತೆ ಮನೆ ಬಿಟ್ಟು ಹೊರಬಂದ ಎರಡೇ ದಿನಕ್ಕೆ ತಾಂಡವ್ ಮತ್ತೆ ಮನೆಯ ಗೂಡು ಸೇರಿದ್ದಾನೆ. ತಂದೆ ಕಾಲು ಹಿಡಿದು ಕ್ಷಮೆ ಕೂಡ ಕೇಳಿದ್ದಾನೆ. ಆದರೆ ಇದರಲ್ಲಿ ಯಾವುದೋ ಹೊಸ ಪ್ಲಾನ್ ಇದ್ದಂತೆ ಕಾಣ್ತಾ ಇದೆ. ಭಾಗ್ಯ ಒಬ್ಬಳೇ ಇರುವಾಗ ಅವಳ ಬಳಿ ಬಂದು ಚಾಲೆಂಜ್ ಕೂಡ ಮಾಡಿದ್ದಾನೆ. ಮನೆ ಬಿಟ್ಟು ಹೋದ ಬಳಿಕ ಮೊದಲ ದಿನ ತಾಂಡವ್ ಶ್ರೇಷ್ಠ ಖುಷಿಯಾಗೇ ಇದ್ರು. ಭಾಗ್ಯಗೆ ಬುದ್ಧಿ ಕಲಿಸಬೇಕು ಎಂದು ಪ್ಲಾನ್ ಕೂಡ ಮಾಡಿದ್ರು. ಅವಳ ನೆಮ್ಮದಿ ಕೂಡ ಹಾಳು ಮಾಡಬೇಕು ಎಂದುಕೊಂಡಿದ್ರು. ಆದ್ರೆ ಮರುದಿನ ಶ್ರೇಷ್ಠಳ ನಿಜವಾದ ವರಸೆ ಗೊತ್ತಾಗಿದೆ. ಇದರಿಂದ ತಾಂಡವ್ ಕೋಪಗೊಳ್ತಾನೆ. ಶ್ರೇಷ್ಠ ಕಾಫಿ, ತಿಂಡಿ, ಅಡುಗೆ ಏನನ್ನೂ ಮಾಡದೆ ಎದ್ದು ಸೀದಾ ಆಫೀಸ್ ಹೊರಟು ಹೋಗಿದ್ದಾಳೆ. ಶ್ರೇಷ್ಠಗೆ ಕಾಲ್ ಮಾಡಿದಾಗ ನನಗೆ ಮೀಟಿಂಗ್ ಇದೆ ಅಂದ್ರೆ ನಾನು ಎಷ್ಟು ಟೆನ್ಷನ್ ಮಾಡ್ತೇನೆ ಅಂತ ಗೊತ್ತಲ್ವಾ ನಿನ್ಗೆ, ನನ್ನ ಕೈಯಲ್ಲೇ ಆಗಲ್ಲ, ನಾನೇನು ಎಮ್ಮೆ ಭಾಗ್ಯ ತರ ಖಾಲಿ ಕೂತ್ಕೊಂಡಿದ್ದೀನಾ, ನಿನ್ಗೆ ಗೊತ್ತು ತಾನೇ ನನಗೆ ಎಷ್ಟು ಕೆಲಸ ಇದೆ ಅಂತ. ಫ್ರೀ ಇದ್ದಾಗ ಇಬ್ರು ರೊಮ್ಯಾಂಟಿಕ್ ಆಗಿ ಅಡುಗೆ ಮಾಡೋಣ, ಬ್ಯುಸಿ ಇದ್ದಾಗ ಆರ್ಡರ್ ಮಾಡೋಣ, ಟೆನ್ಷನ್ ಯಾಕೆ ಎಂದು ಕಾಲ್ ಕಟ್ ಮಾಡಿದ್ದಾಳೆ. ಇದರಿಂದ ಕೋಪಗೊಂಡ ತಾಂಡವ್, ಏನ್ ಕರ್ಮನೋ ಏನೋ, ಇವಳು ಏನ್ ಕೆಲ್ಸನೂ ಮಾಡಲ್ಲ, ಈಗೋ ಮಾತ್ರ ತೋರಿಸ್ತಾಳೆ, ಆರಾಮದಲ್ಲಿ ನಾನು ಮನೇಲಿ ಉಣ್ಕೊಂಡು ತಿನ್ಕೊಂಡಿದ್ದೆ ಎಂದು ಅಂದ್ಕೊಳ್ತಾನೆ. ಹೀಗಿರುವಾಗ ಸೂಟ್ ಕೇಸ್ ಹಿಡಿದುಕೊಂಡು ತಾಂಡವ್ ದಿಢೀರ್ ಮನೆಯೊಳಗೆ ಪುನಃ ಬರ್ತಾನೆ. ಇದನ್ನು ಕಂಡ ಕುಸುಮಾಗೆ ತುಂಬಾ ಸಂತೋಷವಾಗುತ್ತೆ. ಅಮ್ಮ ಆಗ್ಲಿ ಅಪ್ಪ ಆಗ್ಲಿ ನಿಮ್ಮನ್ನು ಬಿಟ್ಟು ನನಗೆ ಬದುಕೋಕೆ ಆಗಲ್ಲ ಎಂದು ಅಪ್ಪನನ್ನು ತಬ್ಬಿಕೊಂಡು ಅಳ್ತಾನೆ ತಾಂಡವ್. ಇನ್ನು ಅಪ್ಪನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾನೆ. ಆದ್ರೆ ತಂದೆ, ಹೇ ತಾಂಡವ್, ಯಾಕೆ ಹೀಗೆ ಮಾಡ್ತಾ ಇದೀಯಾ, ನನ್ ಕಾಲು ಮುಟ್ಟಬೇಡ, ನೀನು ನನ್ನ ಅಪ್ಪ ಅಂತ ಕರಿಬೇಡ, ಏನೋ ಇದು ಹೊಸ ನಾಟಕ ಎಂದು ದೂರ ಹೋಗ್ತಾರೆ. ಆಗ ತಾಂಡವ್, ಹಾಗೆಲ್ಲ ಹೇಳ್ಬೇಡಿ ಅಪ್ಪ, ನಾವು ನೀವು ಹೆತ್ತ ಮಗ, ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ವಾ ನಿಮ್ಗೆ, ಕಾಲಿಗೆ ಬಿದ್ರು ಅದೆಲ್ಲ ನಾಟಕ ಅಂತಿದ್ದೀರಿ ಅಲ್ವಾ ಎನ್ನುತ್ತಾನೆ. ನಾನು ಜಗತ್ತಲ್ಲಿ ಯಾರನ್ನ ಬೇಕಾದ್ರೂ ಕಣ್ಮುಚ್ಚಿ ನಂಬ್ತೇನೆ, ಆದ್ರೆ ನಿನ್ನನ್ನ ಮಾತ್ರ ನಂಬಲ್ಲ, ಅದಕ್ಕೇನೆ ನಾನು ನಿನ್ನ ಬದಲಾಗಿ ಭಾಗ್ಯನೇ ಈ ಮನೆಗೆ ಸರಿ ಅಂತ ನಾನು ಹೇಳಿದ್ದು ಎಂದು ತಾಂಡವಪ್ಪ ಹೇಳ್ತಾರೆ. ಭಾಗ್ಯಗೆ ಇದು ಯಾವುದೋ ಪ್ಲಾನ್ ಎಂಬಂತೆ ಅನುಮಾನ ಮೂಡುತ್ತೆ. ನಾವೆಲ್ಲರೂ ಈ ನಾಟಕಕ್ಕೆ ಮೋಸ ಹೋದವ್ರೆ, ಹಾಗಾಗಿ ಈ ಸಲ ಅಂತೂ ನಾನು ಇದನ್ನೆಲ್ಲ ನಂಬುವುದೇ ಇಲ್ಲ ಎಂದು ಹೇಳ್ತಾಳೆ. ಆದ್ರೆ ಕುಸುಮ ಹಾಗೂ ಭಾಗ್ಯಳ ಅಮ್ಮ ಬಿಟ್ಟು ಉಳಿದವರು ಯಾರೂ ನಂಬುವುದಿಲ್ಲ. ಆಗ ತಾಂಡವ್, ಇಲ್ಲಿ ನನಗೆ ಆದಂತಹ ಒಂದಿಷ್ಟು ಜವಾಬ್ದಾರಿಗಳಿವೆ, ಅವರ ಮಗನಾಗಿ ಅದನ್ನೆಲ್ಲ ಪೂರೈಸಬೇಕು ಅಂತ ಬಂದಿದ್ದೀನಿ ಎಂದು ಹೇಳ್ತಾನೆ. ಬಳಿಕ ಭಾಗ್ಯ ಒಬ್ಬಳೇ ಇರುವಾಗ ಬಂದು ಮಾತನಾಡಿದ ತಾಂಡವ್, ಈ ಕಾಲಚಕ್ರದಲ್ಲಿ ಇವತ್ತು ನೀನು ಮೇಲೆ ಇದೆಯಾ, ಒಂದಲ್ಲ ಒಂದು ದಿನ ಕೆಳಗಡೆ ಬಂದೇ ಬರ್ತೀಯ, ನಾನು ಮೇಲೆ ಇರ್ತೀನಿ, ಈ ಮನೆಯಿಂದ ನಿನ್ನ ದೂರ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ತಾಂಡವ್ ಸೂರ್ಯವಂಶಿನೇ ಅಲ್ಲ ಎಂದು ಹೇಳ್ತಾನೆ. ಆಗ ಅದಕ್ಕೆ ತಿರುಗೇಟು ಕೊಟ್ಟ ಭಾಗ್ಯ, ಹಾಗಾದ್ರೆ ಹೆಸರು ಚೇಂಜ್ ಮಾಡೋದಕ್ಕೆ ರೆಡಿಯಾಗಿ ಎಂದು ಸವಾಲು ಹಾಕ್ತಾಳೆ. ಸದ್ಯ ತಾಂಡವ್ ಮನೆಗೆ ಬಂದಿರುವ ಉದ್ದೇಶ ಭಾಗ್ಯಳನ್ನ ಹೊರಗೆ ಹಾಕಲು ಎಂಬುದು ಸ್ಪಷ್ಟವಾಗಿದೆ. ಆದರೆ ಈ ಪ್ಲಾನ್ ಸಕ್ಸಸ್ ಆಗುತ್ತಾ ಎಂಬುದು ನೋಡಬೇಕಿದೆ.